ನಮಸ್ತೆ, welcome back. ಬೆಳಗ್ಗೆ ಬೇಗ ಎದ್ದು ಅನಗನ್ ಸ್ಕೂಲಿಗೆ ಹೊರಟಿದ್ದೀವಿ. ಕಾರಣ ಏನು ಅಂದರೆ ಇಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಹೋಗುವಾಗ ಲಿಫ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ವಿ, ಪಜೀತಿ ಬೇಡ. ಸೊ ಸುಮಾರು ಹೊತ್ತು ನಿಲ್ಬೇಕಾಯ್ತು ಲಿಫ್ಟಲ್ಲಿ.
ಓ, ಅದು ಬೆಲ್ ಮಾಡ್ಲಕ್ಕ? ಇಲ್ಲ ಇಲ್ಲ, ಓಪನ್ ಆಯ್ತು. ಲಿಫ್ಟ್ ಜಾಮ್ ಆಗಿಬಿಟ್ಟಿದ್ದೆ ಫ್ರೆಂಡ್ಸ್. ಅಯ್ಯಪ್ಪ, ಇದು ಬ್ಯಾಕಪ್ ಇತ್ತು ಇದಕ್ಕೆ, ಎಂತ ಬ್ಯಾಕಪ್?
ಅಪ್ಪ, ಈಗೂ ಕೂಡ ನನಗೆ ವಾಯ್ಸ್ ಓವರ್ ಮಾಡುವಾಗಲೂ ಕೂಡ ಅವಾಗ ಲಿಫ್ಟಲ್ಲಿ ಸಿಕ್ಕಾಕೊಂಡಾಗ ಒಂಥರ ಒಂಥರ ಸಫಿಕೇಶನ್ ಆಗ್ತಾ ಇತ್ತು, ಭಯ ಆಗ್ತದೆ. ಎಷ್ಟು ಕಾಲ್ ಮಾಡಿದ್ರು ಕೂಡ ಸೆಕ್ಯೂರಿಟಿ ಕಾಲೇ ರಿಸೀವ್ ಮಾಡ್ತಾ ಇರಲಿಲ್ಲ. ಆನಂತರ ಓನರಿಗೆ ಕಾಲ್ ಮಾಡಿ, ಅವ್ರು ಮತ್ತೊಬ್ರಿಗೆ ಕಾಲ್ ಮಾಡಿ ಹೆಂಗೋ ಹೊರಗಡೆ ಬಂದ್ವಿ. ಅದಾದಮೇಲೆ ಸ್ಕೂಲಿಗೆ ಹೋಗಿ ಮಾತಾಡಿಕೊಂಡು ನಂತರ ಜುಡಿಯೋಕ್ಕೆ ಹೋಗಿದ್ವಿ. ನನಗೆ ಡ್ರೆಸ್ ತೊಗೋಬೇಕಿತ್ತು, ನೋಡೋಣ ಡ್ರೆಸ್ಸಾ ಅಥವಾ ಜೀನ್ಸಾ ಏನು ಅಂತ ಅಂದ್ಕೊಂಡು ಹೋಗಿದ್ದೆ. ಈ ಸಲ ಮಾತ್ರ ತುಂಬ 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 ಚೆನ್ನಾಗಿರೋ ಅಂದರೆ ಡ್ರೆಸ್ಗಳು, ಟಾಪು ಜಾಸ್ತಿ ಕಲೆಕ್ಷನ್ ಇತ್ತು. ಒಂದೊಂದು ಸಲ ಕಲೆಕ್ಷನ್ನೇ ಇರೋದಿಲ್ಲ, ಬಟ್ ಈ ವೀಕೆಂಡಲ್ಲಿ ನಾನು ಹೋದಾಗಂತೂ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಕೆಲವೊಂದು ತ್ರೀ ಹಂಡ್ರೆಡ್ಗೆಲ್ಲ ಈ ಜೀನ್ಸ್ ಮೇಲೆ ಹಾಕೋ ಟಾಪ್, ಟೀ ಶರ್ಟ್ ಆ ಥರದ್ದೆಲ್ಲ ಕಡಿಮೆಗಿತ್ತು ಅಂತ. ಆದರೆ ಸ್ವಲ್ಪ ಹಳೆ ಫ್ಯಾಷನ್ ಆಗಿದೆ ಅಂತ ಅನ್ನಿಸ್ತು. ಯಾಕಂದರೆ ಲಾಸ್ಟ್ ಟೈಮ್ ಹೋದಾಗಲೂ ಕೂಡ ಇದ್ದಿದ್ದು ಮೇ ಬಿ ಸೇಲ್ ಆಗಲಿಲ್ಲ ಅಂತ ಹೊರ ಅಂದರೆ ಸ್ವಲ್ಪ ಆಫರ್ ಬಿಡ್ತಾರಲ್ಲ ಆ ಥರ ಇರ್ಬೋದು. ಸೊ ಬಟ್ ತುಂಬ ಈ ಥರದ್ದು ಟಾಪ್ಗಳೆಲ್ಲನೂ ಕೂಡ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಕೆಲವೊಂದು ಫೈವ್ ಹಂಡ್ರೆಡು, ತ್ರೀ ಹಂಡ್ರೆಡು ಮತ್ತು ಸೆವೆನ್ ಹಂಡ್ರೆಡ್, ಏಯ್ಟ್ ಹಂಡ್ರೆಡ್ ಆ ಥರದ್ದು ಟಾಪ್ಗಳೆಲ್ಲ ಮತ್ತು ಡ್ರೆಸ್ಸು ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಇದೊಂದು ನಾನು ಜೀನ್ಸು ಇದು ತೊಗೊಂಡೆ. ಅದಾದಮೇಲೆ ಮನೆಗೆ ಬಂದಮೇಲೆ ನಾನೊಂದು ವಿಷಯ ಹೇಳಬೇಕು, ತುಂಬ ಸೀರಿಯಸ್ ವಿಷಯ, ತಿಳ್ಕೊಳ್ಳೇಬೇಕು. ಸೊ ಹಾಗಾಗಿ ಆ ವಿಷಯನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ.
ಸೊ ಇವಾಗ ಅನಗನ್ ಕರ್ಕೊಂಬರೋದಕ್ಕೆ ಸ್ಕೂಲಿಗೆ ಹೋಗಬೇಕು. ಹಾಗೆ ಒಂದೆರಡು ನಿಮಿಷ ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯಲ್ಲಿ ಇವಾಗ ಸುಮಾರು ಒಂದು ಎರಡು ತಿಂಗಳಿಂದ ಟಿ ವಿ ಈ ಡಿಶ್ ಕನೆಕ್ಷನ್ ತಪ್ಪಿಸಿದ್ದೀವಿ. ಅಂದರೆ ಈ ಸೀರಿಯಲ್ಲು ಅದು ಇದು ಬರ್ತಾ ಇರುತ್ತಲ್ಲ, ಸೊ ಅದನ್ನು ತಪ್ಪಿಸ್ಬಿಟ್ಟಿದ್ದೀವಿ. ಇಂಟರ್ನೆಟ್ಟಲ್ಲಿ ನಮ್ಗೆ ಬೇಕಾದನ್ನು ಹಾಕ್ಕೊಂಡು ನೋಡ್ತೀವಿ. ಯೂಟ್ಯೂಬ್ ಇರ್ಬೋದು ಅಥವಾ ಬೇರೆ ಯೂಟ್ಯೂಬ್ ಒಂದೇ ನೋಡ್ತಾ ಇಲ್ಲ ಸದ್ಯಕ್ಕೆ, ಬೇರೆ ಏನೂ ನೋಡ್ತಾ ಇಲ್ಲ. ಸೊ ಆ ಒಂದು ಕನೆಕ್ಷನನ್ನು ಫುಲ್ ಯಾವ ಸೀರಿಯಲ್ ರನ್ ಆಗಲ್ಲ, ಯಾವ ನ್ಯೂಸು ಏನಿಲ್ಲ. ಜಸ್ಟ್ ನಮ್ಗೇನಾದರೂ ಬೇಕಾದರೆ ಅನಗಂಗೆ ಡ್ಯಾನ್ಸು ಅಥವಾ ಏನಾದರೂ ಒಳ್ಳೆಯದು ಏನು ಬೇಕೋ ಅದನ್ನು ನೋಡೋ ಥರ ಮಾಡ್ಕೊಂಡಿದ್ದೀವಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೊದಲು ಸಾಮಾನ್ಯವಾಗಿ ನೋಡ್ತೀವೋ ಬಿಡ್ತೀವೋ, ಸಂಜೆ ಆದ ತಕ್ಷಣ ಟಿ ವಿ ಆನ್ ಮಾಡಿ ಯಾವುದಾದ್ರೂ ಒಂದು ಸೀರಿಯಲ್ ರನ್ ಆಗ್ತಾ ಇತ್ತು. ಆಮೇಲೆ ನನ್ಗೆ ಇವಾಗ ಇವಾಗ ಅನಗನೂ ಕೂಡ ಸೀರಿಯಲ್ ನೋಡ್ತಾಳೆ. ಕೆಲವೊಂದು ಸೀನ್ಗಳು ಮೊನ್ನೆ ಯಾವುದೋ ಒಂದು ಸುಮ್ಮನೆ ಯಾಕೋ ಒಂದು ಹಚ್ಚಿದಾಗ ಅದರಲ್ಲಿ ಏನೋ ಒಂದು ಅಂದರೆ ಅವಳ ಮಗಳ ಅವ್ರ ಮಗಳ ಮದುವೆನೋ ಏನೋ ಒಂದು ಕಷ್ಟ ಆಗುತ್ತೆ, ಸೀರಿಯಲಲ್ಲಿ ಕತೆ ಹೇಳ್ತಾ ಇರೋದು, ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ನನ್ನ ಮಗಳ ಮದುವೆ ನಿಂತೋಯ್ತು ಅಂತ ಹೇಳಿ ಅಮ್ಮ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಹಗ್ಗ ತಗೊಂಡು ಫ್ಯಾನಿಗೆ ಹಾಕೊಳ್ಳೋ ಸೀನು ಟಿವಿಯಲ್ಲಿ ಬರ್ತಾ ಇತ್ತು. ಅನಘ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅಬ್ಬ, ಮಕ್ಕಳು ಎಷ್ಟೊಂದು ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದಾರೆ, ತಕ್ಷಣಕ್ಕೆ ನಾನು ಇದ್ ಇದನ್ನ ಇಲ್ಲಿಗೆ ಬಿಡಬೇಕು, ಇಲ್ಲಾಂದ್ರೆ ಮಕ್ಕಳ ಒಂದು ಮನಸ್ಥಿತಿ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ ಅಂತೇಳಿ ಅವತ್ತಿಂದ ಸೀರಿಯಲ್ ಹಾಕೋದೇ ಇಲ್ಲ. ಸೊ ಅದನ್ನು ಆಫ್ ಮಾಡಿದ್ಮೇಲೆ ಮತ್ತೆ ನಾನು ಟಿ ವಿ ಅಂದರೆ ಸೀರಿಯಲ್ ಆನೇ ಮಾಡಿಲ್ಲ. ಸೊ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ಸಂಜೆ ಟೈಮಿಗೆ ಟಿ ವಿ ಆನ್ ಮಾಡಿರೋದು ರೂಢಿಯಾಗಿರುತ್ತೆ ಕೆಲವೊಬ್ಬರಿಗೆ. ನೀ ಒಂದು ಸೀರಿಯಲ್ ನೋಡಲ್ಲ ಅಂದರೆ ನ್ಯೂಸಾರು ಹಾಕೊಂಡು ನೋಡ್ತಾರೆ. ನ್ಯೂಸಲ್ಲೂ ಕೂಡ ಒಳ್ಳೇದು ಬರುತ್ತಾ, ಅವ್ರ ಕೊಲೆ ಇವ್ರ ಕೊಲೆ, ಅಲ್ಲೇ ಆಕ್ಸಿಡೆಂಟ್, ಹಿಂಗಾಯ್ತು ಹಂಗಾಯ್ತು. ಸೊ ಸಂಜೆ ಸಮಯ ತುಂಬಾ ಇಂಪಾರ್ಟೆಂಟು. ಆವಾಗ ಒಂದು ದೇವ್ರ ದೀಪ ಹಚ್ಚೋದು, ಭಜನೆ ಮಾಡೋದು, ಏನಾದರೂ ಅಥವಾ ಒಳ್ಳೆ ಭಕ್ತಿ ಗೀತೆಗಳನ್ನು ಹಾಕೋದು, ಈ ಥರದ್ದು ಮಾಡಬೇಕು. ಅದನ್ನು ಬಿಟ್ಟು ಸೀರಿಯಲಲ್ಲಿ ಟಾಕ್ಸಿಕ್ಕು, ಅದು ಅವ್ರಿಗೆ ಇವ್ರ ಮೇಲೆ ಏನು ಸಿಟ್ಟು ಮಾಡ್ಕೊಳ್ಳೋದು ಅಥವಾ ಸೇಡ್ ತೀರಿಸ್ಕೊಳ್ಳೋದು, ಅತ್ತೆ ಸೊಸೆ ಜಗಳ, ಅಥವಾ ಇವಾಗಂತೂ ಎರಡು ಹೀರೋಯಿನ್ ಇರ್ತಾರೆ, ಒಂದು ಮದುವೆ ಆದರೂ ಕೂಡ ಮತ್ತೊಂದು ಹೀರೋಯಿನ್ನು ಆ ಒಂದು ಹೆಂಡತಿಗೆ ಇದು ಮಾಡೋದು, ಯಪ್ಪ ಎಂತ ಎಷ್ಟು ಟಾಕ್ಸಿಕ್ ಇರುತ್ತೆ ಅಂದರೆ ಅದನ್ನೆಲ್ಲ ನಾವು ನೋಡ್ತಾ ಇರ್ತೀವಲ್ಲ, ಅದನ್ನೆಲ್ಲ ನಾವು ತುಂಬಿಸ್ಕೊಳ್ತಾ ಇರ್ತೀವಲ್ಲ ಇಷ್ಟೊಂದು ಅಂತ ನನಗೆ ಇತ್ತೀಚೆಗೆ ಇತ್ತೀಚೆಗೆ ಅದು ರಿಯಲೈಸ್ ಆಗಕ್ಕೆ ಶುರು ಆಯಿತು. ನಾನು ಕೂಡ ಹೊರತಲ್ಲ, ನಾನು ಕೂಡ ಟಿ ವಿ ಆನ್ ಮಾಡಿ ಇಡ್ತಾ ಇದ್ದೆ. ಸೊ ಮಕ್ಕಳ ಮುಂದೆ ಮಕ್ಕಳು ಏನು ನೋಡ್ತಾರೆ, ಏನು ಸೀರಿಯಲಲ್ಲಿ ಬರುತ್ತೆ ಅಥವಾ ಟಿ ವಿಯಲ್ಲಿ ಏನು ಬರ್ತಾ ಇದೆ ಅದನ್ನ ನಾವು ಅಬ್ಸರ್ವ್ ಮಾಡಲೇಬೇಕು. ಈ ಚಿಕ್ಕ ಚಿಕ್ಕ ಮಕ್ಕಳು ಇರೋರು, ದೊಡ್ಡವರು ಕೂಡ ಬರೀ ಅದೇ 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 ಯೋ ಅದೇ ತುಂಬ್ಕೊಳ್ತಾ ಇದ್ರೆ ನಮಗೆ ಇಲ್ಲದೆ ಇರೋ ಆಂಗ್ಸೈಟಿ ಇರ್ಬೋದು ಅಥವಾ ಭಯ. ನೋಡಿ, ಯಾವಾಗ ಮಕ್ಕಳೇನೋ ಹೊರಗಡೆ ಹೋದವರು ಇನ್ನೂ ಬಂದಿಲ್ಲ ಅಂದ್ರೆ ತಲೆಯಲ್ಲಿ ಬಂದು ಬರೋ ಫಸ್ಟ್ ಏನಂದ್ರೆ ಕೆಟ್ಟ ಯೋಚನೆ, ಏನಾಗಿರ್ಬೋದು ಏನಾಗಿರ್ಬೋದು, ನ್ಯೂಸಲ್ಲಿ ಹಂಗೆ ಕೇಳಿದ್ದೆ ಹಿಂಗೆ ಕೇಳಿದ್ದೆ ಅಂದ್ರೆ ಇಲ್ಲದೆ ಇರೋದನ್ನೆಲ್ಲ ನಾವು ತಲೆಯಲ್ಲಿ ತುಂಬ್ಕೊಳ್ತೀವಿ. ನಮ್ಗೆ ಫಸ್ಟ್ ಆಗೋದೇ ಆಂಗ್ಸೈಟಿ, ಭಯ ಇತ್ ಈ ಥರದ್ದನ್ನು ನೋಡೋದ್ರಿಂದ. ಸೊ ಹಾಗಾಗಿ ಇದೊಂದು ರಿಕ್ವೆಸ್ಟ್ ನಂದು, ನೀವು ಚಿಕ್ಕ ಚಿಕ್ಕ ಮಕ್ಕಳಿರೋರು ಅಥವಾ ನಾವೇ ಯಾವುದೋ ಒಂದು ಸೀರಿಯಲ್ ತುಂಬ ಇಂಟ್ರೆಸ್ಟಿಂದ ನೋಡ್ತಾ ಇದ್ರೆ ನಾಳೆ ಏನಾಗಿರ್ಬೋದು, ಏನಾಗತ್ತೆ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಿತ್ತು, ಹೀಗೆಲ್ಲ ಇಲ್ಲದೆ ಇರೋ ಸುಮ್ಮನೆ ಅದು ಏನು ಇಲ್ಲ ರಿಯಾಲಿಟಿ ಅಲ್ಲ, ಆದರೂ ಕೂಡ ನಾವು ನಮ್ಮ ಯೋಚನೆ ಮಾಡಿ ನಮ್ಮ ಒಳ್ಳೆ ಎನರ್ಜಿನ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಸೊ ಇದು ನನ್ನ ಮೇನ್ ರಿಕ್ವೆಸ್ಟು, ಏನು ಒಳ್ಳೇದಿರುತ್ತೆ, ಏನು ಬೇಕು ಜೀವನಕ್ಕೆ ಅದನ್ನು ನಾವು ನಮ್ಮ ತಲೆ ಒಳಗಡೆ ತುಂಬ್ಕೋಬೇಕು. ಇಲ್ಲದೆ ಇರೋದನ್ನ ಸಂಜೆ ಟೈಮ್ಗೆಲ್ಲ ನ್ಯೂಸು, ಸೀರಿಯಲ್ಲು, ನಾನು ಅದ್ರ ಬಗ್ಗೆ ಅಂದರೆ ಅದರ ಒಂದು ಹೇಟ್ ಮಾಡೋಳಲ್ಲ, ಆದರೆ ಏನು ಬೇಕು ಅದನ್ನು ತಗೊಳ್ಳೋದನ್ನು ಮುಖ್ಯವಾಗಿ ಚಿಕ್ಕ ಮಕ್ಕಳಿದ್ದಾಗ ಟಿ ವಿಯಲ್ಲಿ ಏನು ರನ್ ಆಗ್ತಾ ಇದೆ ಅನ್ನೋದನ್ನು ಗಮನಿಸಬೇಕು. ಯಾಕಂದರೆ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟೊಂದು ಜನ ಚಿಕ್ಕ ಚಿಕ್ಕ ಮಕ್ಕಳೇ ಏನೆಲ್ಲ ಮಾಡ್ಕೊಳ್ತಾರೆ. ಸೊ ಅದೆಲ್ಲ ಹೇಗೆ ಗೊತ್ತಾಗತ್ತೆ? ಟಿ ವಿಯಿಂದನೋ ಇಂಟರ್ನೆಟ್ ಇಂದನೋ ಗೊತ್ತಾಗೋದು ಅಷ್ಟೇನಲ್ವಾ. ಸೊ ಅದನ್ನು ನಂದೊಂದು ರಿಕ್ವೆಸ್ಟ್, ಅದು ನನಗೆ ನನಗೆ ತುಂಬ ಅನಿಸ್ತಾ ಇತ್ತು, ಹಾಗಾಗಿ ಈ ವಿಷಯನ ಹೇಳಿದೆ. ಯಾರು ತಪ್ಪಾಗಿ ಭಾವಿಸ್ಬೇಡಿ. ನಾನು ಯಾವುದು ಸೀರಿಯಲ್ ಅಂದರೆ ಸೀರಿಯಲ್ ನೋಡೋರು ಇರ್ತಾರೆ, ಇಷ್ಟಪಡೋರು ಇರ್ತಾರೆ, ಇಲ್ಲ ಅಂತಲ್ಲ. ಏನು ನೋಡ್ತಾ ಇದ್ದೀವಿ, ಏನು ಸೀನ್ ಬರ್ತಾ ಇದೆ, ಮಕ್ಕಳು ನೋಡ್ತಾ ಇದ್ದಾರಾ, ಇದು ಮಕ್ಕಳಿಗೆ ಯಾವ ಥರ ಪರಿಣಾಮ ಬೀರ್ಬೋದು, ಇದನ್ನು ಒಂದ್ಸಲ ನಾವು ಯೋಚನೆ ಮಾಡಿಕೊಂಡು ನೋಡೋದು ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ. ಇಷ್ಟು ಹೇಳ್ತಾ ನಾನು ಇವಾಗ ಸ್ಕೂಲ್ ಕಡೆ ಹೋಗ್ತೀನಿ.
ಹಾಗೆ ನಾನಿಲ್ಲಿ ಗೋಧಿ ಹಲ್ವ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಮತ್ತು ತುಂಬ ಟೇಸ್ಟಿ. ಮಾಡ್ತಾ ಮಾಡ್ತಾ ಈ ವಿಚಾರನ ಒಂಚೂರು ಮುಂದುವರಿಸ್ತೀನಿ ನಾನು. ನಾನು ಈಗಲೇ ಮಾತಾಡಿರೋ ಹಾಗೆ ನಾನು ಯಾವುದೇ ಸೀರಿಯಲ್ ಅಥವಾ ಧಾರಾವಾಹಿ ಹೇಟರ್ ಅಲ್ಲ. ಅವರು ಕೂಡ ಎಷ್ಟೋ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತಾರೆ. ಎಷ್ಟೋ ಜನರ ಅಂದರೆ ಒಂದು ಅರ್ಧ ತಾಸು ನೋಡಿದ್ರೆ ಅವ್ರಿಗೆ ಮೈಂಡ್ ಫ್ರೆಶ್ ಆಗುತ್ತೆ, ಆ ಥರದ್ದು ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಏನು ನೋಡ್ತೀವಿ, ಏನು ತಗೊಳ್ತಾ ಇದ್ದೀವಿ, ನಮ್ಮ ತಲೆಯಲ್ಲಿ ಏನು ಪರಿಣಾಮ ಅಂದರೆ ಮನಸ್ಸಿಗೆ ಏನು ಪರಿಣಾಮ ಆಗ್ತಾ ಇದೆ ಅನ್ನೋದನ್ನು ಖಂಡಿತ ಯೋಚನೆ ಮಾಡಬೇಕು. ಅಟ್ಲೀಸ್ಟ್ ರಾತ್ ಸಂಜೆ ಮಲಗೋಕ್ಕಿಂತ, ರಾತ್ರಿ ಮಲಗೋಕ್ಕಿಂತ ಮುಂಚೆ ಅದನ್ನೆಲ್ಲ ನೋಡಬಾರ್ದು. ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸು ಅದು ಇದು ನೋಡಬಾರ್ದು. ಯಾಕಂದರೆ ಬೆಳಗ್ಗೆ ಮತ್ತು ರಾತ್ರಿ ತುಂಬ ಒಳ್ಳೆಯ ಸಮಯ ಅದು. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ತುಂಬ ಆ್ಯಕ್ಟಿವ್ ಆಗಿರುತ್ತೆ ಅಂತ ಹೇಳ್ತಾರೆ ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ರಾತ್ರಿ ಮಲಗೋ ಟೈಮ್, ಇನ್ನೇನು ನಿದ್ದೆ ಬರ್ತಾ ಇದೆ ಆ ಟೈಮು, ಅವಾಗೆಲ್ಲ ನಾವು ಸೀರಿಯಲ್ಲೋ ಅಥವಾ ಏನೋ ನ್ಯೂಸೋ ನೋಡಿಕೊಂಡು ಮಲಗಿದ್ರೆ ಅದೇ ರಾತ್ರಿ ಇಡೀ ರನ್ ಆಗುತ್ತೆ, ನಮ್ಗೆ ಗೊತ್ತಾಗೋದಿಲ್ಲ. ಸೊ ಅದರಿಂದನೇ ಸುಮ್ಮನೆ ಸಿಟ್ಟು ಬರೋದು ಅಥವಾ ಕೋಪ ಬರೋದು, ಸುಮ್ಮನೆ ಏನೋ ಏನೋ ಬೇಜಾರಪ್ಪ ಏನು ಬೇಡ ಅನ್ನೋ ಥರ ಆಗೋದು, ಅಥವಾ ಅದೇ ಯೋಚನೆ ಬರೋದು, ನಾಳೆ ಏನಾಗ್ಬೋದು ನಾಳೆ ಏನಾಗ್ಬೋದು, ಹೀಗೆ ಯೋಚನೆ ಎಲ್ಲ ಬರುತ್ತೆ. ಸೊ ಹಾಗಾಗಿ ಒಳ್ಳೆಯದನ್ನು ನೋಡಿ ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳು ಏನು ನೋಡ್ತಾರೆ ಅನ್ನೋದನ್ನು ದಯವಿಟ್ಟು ಗಮನ ಹರಿಸಿ. ಯಾಕಂದರೆ ಪುಟ್ಟ ಪುಟ್ಟ ಮಕ್ಕಳೇ ಏನೆಲ್ಲ ಮಾಡ್ಕೊಳ್ತಾರೆ, ಯಾಕೆ ಈ ಥರದ್ದನ್ನೆಲ್ಲ ನೋಡಿ. ಸೊ ಹಾಗಾಗಿ ಇದು ನನ್ನ ರಿಕ್ವೆಸ್ಟ್ ಆಗಿತ್ತು. ಯಾರಿಗೂ ಕೂಡ ನೋವು ಮಾಡಬೇಕು ಅಂತ ಇಲ್ಲ, ಯಾರಿಗೂ ಕೂಡ ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಕಳಕಳಿಯನ್ನು ನಾನು ಇಲ್ಲಿ ಹಂಚ್ಕೊಳ್ತಾ ಇರುವಂಥದ್ದು ಅಷ್ಟೇ. ಸೊ ಗೋಧಿ ಹಲ್ವ ಸಾಕಷ್ಟು ಜನರಿಗೆ ಗೊತ್ತೇ ಇರುತ್ತೆ, ತುಂಬ ಸಿಂಪಲ್ಲು. ನಾನು ತುಪ್ಪದಲ್ಲಿ ಗೋಧಿ ಹಿಟ್ಟನ್ನು ಹುರ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ನೀರು ಮತ್ತು ಹಾಲು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಕಾಯಿಸ್ತೀನಿ, ಗಂಟಾಗದೇ ಇರೋ ಥರ ಕಾಯಿಸ್ಕೋಬೇಕು. ನಾನಿಲ್ಲಿ ತುಪ್ಪ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಈಗ ಒಂದು ಕಪ್ಪು ಹಿಟ್ಟು ತೊಗೊಂಡ್ರೆ ಒಂದು ಮುಕ್ಕಾಲು ಕಪ್ಪಷ್ಟು ತುಪ್ಪ ಹಾಕಿದ್ರೆ ತುಂಬ ಮೆತ್ತಗೆ ಚೆನ್ನಾಗಿ ಬರುತ್ತೆ. ತುಪ್ಪ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೊಂದು ಮೆತ್ತಗಾಗಿ ಬರಲ್ಲ, ಆದರೂ ಓಕೆ, ತುಂಬ ಚೆನ್ನಾಗಿರುತ್ತೆ. ಸೊ ಡ್ರೈ ಫ್ರೂಟ್ಸ್ ಎಲ್ಲ, ಡ್ರೈ ನಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇವಾಗ ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸೊ ಇದು ತುಂಬ ತುಂಬ ರುಚಿಯಾಗಿತ್ತು. ನನಗೆ ಸ್ವೀಟ್ ತಿನ್ನಬೇಕು ಅಂತ ಒಂಥರ ಅನ್ನಿಸ್ತಾ ಇತ್ತು. ನಾನು ಹೆಚ್ಚಿಗೆ ಮನೆಯಲ್ಲೇ ಏನಾದರೂ ಒಂದು ಮಾಡ್ತೀನಿ. ಸೊ ಈ ಥರ ಮಾಡಿಕೊಂಡು ಸಂಜೆ ಸಮಯ ತಿಂದ್ವಿ. ಡ್ರೈ ಫ್ರೂಟ್ಸು ನಟ್ಸು ಎಲ್ಲ ಹಾಕಿದ್ದಕ್ಕೆ ತುಂಬ ರುಚಿಯಾಗಿ ಚೆನ್ನಾಗಿತ್ತು.
ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇನ್ನೇನು ಶಿವರಾತ್ರಿ ಬಂದೇ ಬಿಡ್ತು. ನಾನು ಶಿವೋಪಾಸನ ಅಂತ ಒಂದು ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. ನಿರ್ವಾಣ ಅಕಾಡೆಮಿ ವಿಜಯಲಕ್ಷ್ಮಿ ಮ್ಯಾಮ್ ಅವರ ಸಾರಥ್ಯದಲ್ಲಿ ಇದು ನಡೀತಾ ಇದೆ. ಮ್ಯಾಮ್ ಅವರೇ ಹೇಳ್ಕೊಡೋದು. ಅವರನ್ನು ನಾನು ಹಂಸ ವಸಿಷ್ಠ ಅಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ. ಅವರ ಇಂಟರ್ವ್ಯೂ ನೋಡಿ ಅವರು ಎಲ್ಲ ಶ್ಲೋಕಗಳನ್ನು ಹೇಳ್ಕೊಡ್ತಾರೆ, ಅದರ ಅರ್ಥವನ್ನು ಹೇಳ್ಕೊಡ್ತಾರೆ, ತುಂಬ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮಗೇನಾದರೂ ಶ್ಲೋಕಗಳನ್ನೆಲ್ಲ ಕಲಿಬೇಕು, ಮಕ್ಕಳಿಗೆ ಕಲಿಸ್ಬೇಕು ಅಂತ ಇದ್ದರೆ ನಿರ್ವಾಣ ಅಕಾಡೆಮಿ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಯೂಟ್ಯೂಬ್ನಲ್ಲಿ ನೋಡಿ. ಸೊ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಆಯಿತಾ. ಸೊ ಹಾಗಾಗಿ ನನಗೆ ಈ ಶಿವೋಪಾಸನ ಅಂತ ಒಂದು ವರ್ಕ್ಶಾಪ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅದನ್ನು ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ದಿನ ಸಂಜೆ ಏಳು ಗಂಟೆಯಿಂದ ಎಂಟೂವರೆವರೆಗೆ ಹೇಳ್ಕೊಡ್ತಾರೆ ಮತ್ತು ಸ್ವಲ್ಪ ಜಾಸ್ತಿನೇ ಟೈಮ್ ಆಗುತ್ತೆ, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಒಂಥರ ಈ ಶಿವರಾತ್ರಿ ಟೈಮ್ಗೆ ಈ ಥರದ್ದೊಂದು ಮಾಡೋದು ಒಂದು ಪುಣ್ಯದ ಕೆಲಸ ಅಂತ ಅಂದ್ಕೊಳ್ತೀನಿ. ಅವ್ರು ಹೇಳ್ಕೊಡೋದು ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನಿರ್ವಾಣ ಅಕಾಡೆಮಿ ಅಂತ ಚಾನಲ್ನ ನೋಡಿ ಅಥವಾ ಪ್ಲೇಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಆ್ಯಪಲ್ಲಿ ಎಲ್ಲ ಡೀಟೇಲ್ಸ್ ಸಿಗುತ್ತೆ, ಓಕೆನಾ? ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.